Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಖ್ಯಲಾರ್ಪನೆ ನಿನ್ನ ಏರ್ಪುರೇನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜರ ಸಬ್ಸ್ಕ್ರೈಬ್ ಮಲ್ಪ್ಲಿಪ್ಪನೊಂದು ಇಂಥ ವೀಡಿಯೋ ನಾನು ಶುರು ಮಲ್ತೊಂದುಲ್ಲೆ. ಎನ್ನೊಡ್ಚಿ ಮೇರ್ದಾದ ಒಂಜೇ ಡ್ರೆಸ್ಡ್ ವೀಡಿಯೋ ಪಾಡೊಂದುಲ್ಲೇರಂದು ದಾದ ಪಂಡ ಇನಿ ಕಾಂಡೆರ್ದ್ ಬಯ್ಯ ಮುಟ್ಟದ ಒಂಜಿ ವೀಡಿಯೋ ಮಲ್ತೆ ಇತ್ತೆ ಬಯ್ಯಡ್ ಬೊಕ್ಕದ ಒಂಜಿ ವೀಡಿಯೋ ಮಲ್ಪುಗಂದ್ ಮನಸಾಂಡ್. ಐಕ್ಕೋಸ್ಕರ ದಾದ ಸ್ಪೆಷಲ್ ಪಂಡ ಯಾನಿನಿ ಪುಲಾವ್ ಮಲ್ತೊಂದುಲ್ಲೆ. ಪುಲಾವು ಪಲಾವು ಕೆಲವು ಪನ್ಪೇರು, ಪುಲಾವ್ ಅತ್ತು ಪಲಾವ್ ಒಂದು ಪಲಾವ್ ಪಂಡ ಪುಲಾವ್ ಪನ್ಪೇರು. ಅಂಚ ಐನ್ ಮಲ್ತೊಂದುಲ್ಲೆ. ಮೂಲು ತೂವೊಲಿ ಫ್ಲವರ್ ಕನತಿದಿತ್ತೆ. ಬೊಕ್ಕ ಫ್ಲವರ್ಗೆ ನೀನ ಮಲ್ತೆ ವಟಾಣೆ ಪತಂಬತ್ತೆ. ಬೊಕ್ಕ ಅಂಡ್ ಮಸ್ತ್ ದಿನ ಅಂಡ ತಪ್ಪುಲಾವ್ ಮಲ್ಪಂದೆ ಪುಲಾವೆ ಮಲ್ಪುಗ ಪಂದ್ ಒಂಜಿ ಕ್ಯಾರೆಟ್ ಪತಂಬೈದೆ. ಬೊಕ್ಕ ಏನ ಪಂಡ ಮೂಲು ಎಂಕ್ಲೆ ಎಂಕ್ಲೆನ ಗುರ್ತದನ ತರಕಾರಿ ದಕ್ಲ ತರಕಾರಿದ ಅಂಗಡಿ ಐನಿರ್ದಾತ್ರ ನಮಕ್ ಏತ್ ಬೋಡ ಆತ್ ಕೊರ್ಪೇರು. ಪಂಡ ಈತೀತೆ ದೆತ್ತೊಂಡು ನೋಡುಂದು ಇಜ್ಜಿ. ಯಾನ್ ಐಕೋಸ್ಕರ ಪೂರ ಎಲ್ಲ ಒಂತೆ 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 ಅಂದ್ ದೆತ್ತೊಂಡೆ. ಬೀನ್ಸ್ ಅಂಚೆನೆ ಒಂತೆ ದೆತ್ತೊಂಡೆ ಪಂಡ ಒಂಜಿ ಆತ್ ದೆತ್ತೊಂದು ಮಲ್ಪುನ ಇರ್ಲ ಒಂತೊಂತೆ ನಮ್ಗೆ ಏತ್ ಬೋಡ ಆತ್ ದೆತ್ತೊಂಡರ ಗಲಿ ಪೂಜತೆ. ಅಂಚ ಇತ್ತೆ ಬಟಾಣಿದ ಪೂರ ಚೋಲಿ ದೆಪ್ಪೊಡು. ಬಟಾಣಿ ಉಂಡತೆ ಮಸ್ತ್ ಕಮ್ಮಿ ತಿಕ್ಕಂಡು, ಇರುವತ್ತೆಂಟು ರೂಪಾಯಿಗೆ ಪಾವು ಕೆ ಜಿ. ಇಜಿನ ಜಾಸ್ತಿ ಇಪ್ಪುಂಡು. ಯಾನ್ ಬಟಾಣಿ ಪಾವು ಕೆ ಜಿ ದೆತ್ತೊಂಡೆ ಕಡೆ. ಅಂಚ ಇತ್ತೆ ನಮ್ಮ ಕುಲೊಂದು ಬಟಾಣಿದ ಚೋಲಿ ದೆಪ್ಪುಗ ನೀರ್ಲ ಬತ್ತಣ ಅಂದ್. ಇತ್ತೆ ಪುಲಾವ್ ಮಲ್ಪರ ಪೂರ ಅಂಡ್ ಪುದೀನ ತಪ್ಪು ಕನಾರ ಮದಪ್ಪು. ಇತ್ತೆ ಪುದೀನ ಇಜ್ಜಂದಿನ ಪುಲಾವ್ ಮಲ್ಪೊಡಾತೆ. ಇಜಿನ ಕುಡಾಡೇ ಪೋಪುಂಡು ಮಾರ್ಕೆಟಿಗೆ ಎಂಕಂತ ಉದಾಸೀನ ಒಂದುಂಡು. ಅಂಚ ಜಿ ಎಲ್ಲ ಬತ್ತದು ತಿಂಡಿ ತಿನ್ನೊಂದುಲ್ಲೆ. ಕೂಡ ಉಚ್ಚುನ್ ಪತೊಂದು ತಿರ್ಗೊಂದುಲ್ಲತ. ದೀಲ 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 ಜಿಯಾನ. ಯಾನ್ ಆನಿಲ ಒಂಜರೆ ಕೆ ಜಿ ದತ್ತೆ ನೂರು ರೂಪಾಯಿಗೆ ವಟಾಣೆ ದೆತ್ತೊಂಡೆ. ಎಡ್ಡೆ ಇತ್ತನು ಮಾತ್ರ ಮಸ್ತ್ ದಿನ ಬತ್ತಿತ್ತನು. ಎಂಕುಲು ಮೂಜಿ ಜನ ಕುಲ್ಲುದು ಚೋಲಿ ಪೂರ ದೆತ್ತುದನು. ಪೂರ ತರಕಾರಿ ಪೂರ ಕಟ್ ಮಲ್ತ್ ದೀಂಡ ರಗಲೆ ಪೂಜೆ ತಂದು. ಉಂದೆನ ಬಯ್ಯಡ್ ಪ್ಲಾನ್ ಆಯ್ನಿ. ಇಜಿನ ಫ್ಲವರ್ದ ಬಾಜಿ ಮಲ್ಪುನೊಂದಿತ್ತೆ. ಕಡೆದ ಬೊರ್ಚಿ ಒಂದೇರು ಮಲ್ಪುನು ಮುರಾನಿ ಅತ ಮಲ್ದೆನಂದು. ಇತ್ತೆ ಪುದೀನ ಇಜ್ಜತೆ ಅವೇ ಎಂಕೊಂಜಿ ಬೇಜಾರು. ಬೊಕ್ಕದ ಪೂರ ವಸ್ತು ಉಂಡು, ಪುದೀನ ಒಂಜಿ ಇಜ್ಜಿಂದು.
ಒರ ಇನ ಏನ ಪಾತೆರಂದು ಏನ ಪಂಡ ಇತ್ತೆ ಪಾರ್ಲ ಎನ್ನ ಏತ್ ಸ್ಕೂಲುಗೆ ಒಂಜಿ ನಾಲ್ ಸರ್ತಿ ರೌಂಡ್ ಆಪುಂಡು, ಟ್ಯೂಷನ್ಗೆ ಒಂಜಿ ನಾಲ್ ಸರ್ತಿ ರೌಂಡ್ ಆಪುಂಡು. ಎಂಚ ಪಂಡ ಜಿಯಾನ ಪೋದು ಪುಡ್ದು ಕುಡ ಪಿರ ಬರೋಡು, ಕುಡ ಲೆತಾರ ಪೋಡು ಕುಡ ಪಿರ ಬರೋಡು, ಅಂಚ ಎಡ್ಮ ರೌಂಡ್ ಆಪುಂಡು. ಇತ್ತೆ ಕುಡ ಏನ ಉಂದೇನ್ ಕನಾರ ಪೋಂಡ ಅಡೆ ಪತ್ತೆ ರೌಂಡ್ ಆಪುಂಡು. ಐಕ್ಕೋಸ್ಕರ ತೂಕ ಇತ್ತಿನೇಟ್ ಎಂಚನ ಸುಧಾರ್ಪುಗ. ನೆಟೆ ಉಂದೇನ್ ಪೂರ ಗಾಡಿಡ್ ಮಾರೊಂದು ಬರ್ಪೇರು. ತರಕಾರಿ ದಕ್ಲೆಡ್ ದೆತೊನ್ನೆಡ್ಲ ಗಾಡಿ ದಕಲು ಬೇತೆನೆ ಪಂಡ ಬಟಾಣಿಯ ಮಾರೊಂದು ಬರ್ಪೇರು ಕೆಲವು ದಕ್ಲು, ಕೆಲವು ಟೊಮೆಟೊನೆ ಮಾರೊಂದು ಬರ್ಪೇರು, ನೀರುಳ್ಳಿ ಮಾರೊಂದು ಬರ್ಪೇರು. ಅಕ್ಲೆಡ ದೆತ್ತೊನೊಡು, ಅಕ್ಲೆಡ ಒಂಜಿ ಐನ್ ಪತ್ತು ರೂಪಾಯಿ ಕಮ್ಮಿ ಇಪ್ಪುನಿ ಏಪಲ. ಇತ್ತೆ ಚೋಲಿ ಆಂಡ್ ಬಟಾಣಿ ಈತೆ ಆಂಡ್ ನನ್ನ ಬೀನ್ಸ್ಲ ಕಟ್ ಮಲ್ತುದು ದೀಪೆ. ಜಿಯಾನ ಟ್ಯೂಷನ್ ಬುಕ್ ಬರೆತಾನ ಆ ಅಪ್ಪ? ಜಿಯಾನಗ್ಲಂಚೆನೆ ಸ್ಕೂಲ್ ಬರ್ತದೆ ಪುರ್ಸೊತ್ತು ತಿಕ್ಕುಜಿ, ತಿಕ್ಕಂದಂಗೆ ಅರ್ಧ ಗಂಟೆ ಹಬ್ಬ ಹಬ್ಬ ಬಂದು ತಿಕ್ಕೊಂಡು ಪುರ್ಸೊತ್ತೊಂದು ಯಾನ್ ನೀರು ಜಿಂಜಾವೆ ಆ ಟೈಮ್ ಬೊಕ ಟ್ಯೂಷನ್ ಪೋಪೆ ಬತ್ತಿ ಬೊಕ್ಕಂತ ಪುರ್ಸೊತೆ ಪುರ್ಸೊತ್ತು ಜೆಪ್ಪುನೆಟ್ಟ ಸೋಪ್ ಹೊಡ್ದು ಬೆಡ್ ಬೆಡ್ ಹಿಡ್ದು ಸೋಪ್ ಹೋಲಾಗ್ಯಾರ. ಬೊಂಬೈಡ್ ಒಂಜಿ ಏನಪ್ಪ ಪಂಡ ಎಂಕ್ಲ ಎಂಕುಲುಲ್ಲತೆ ಅಲ್ಪ ಪಂಡ ಎಂಕ್ಲೆನ ಗುರ್ತದಕಲಂದ ಅತ್ತೆ ಇಂಚಾಲ ಪಂಡ ಗುರ್ತ ಮಸ್ತ್ ಟೈಮ್ ಕಡೆಗೆ ಪೋಪಂದ ಅಂದ್ ಗೊತ್ತುಜಿ. ದಾದ ಪಂಡ ಏತ್ ಕಮ್ಮಿ ನಮ್ಮ ಕೇಂಡಲುಂಡತೆ ಕೊರ್ಪೇರು ಅಲ್ಲ ಐನ ಹಾಲ್ ಮಲ್ಪರುಂಡ ಜಿಯಾನ ಕೊರ್ಪೇರು ಇರುವ ರೂಪಾಯಿಗ್ ಕೊರ್ಲೆ ಪಂಡ ಒಂಜಿ ಕೊರ್ಪೇರು ಅವು ಪೂರ. ಬೇತಕಲ್ ಕೊರ್ಪೇರು ಇಜ್ಜ ಗೊತ್ತುಜಿ, ಪಂಡ ಎಂಕುಲು ಪೋಪತೆ ಅಲ್ ಆರು ಕೊರ್ಪೇರು ಅಂಕಲ್. ಜಿಯಾನ ಬೀನ್ಸ್ ಒಂಚೂರು ಮಲ್ಲ ಮಲ್ಲ ಕಟ್ ಮಲ್ಪೆ ಎಡ್ಡೆ ಆಪುಂಡತೆ. ಎಲ್ಲಿ ಎಲ್ಲಿ ನಮ್ಮ ಪಲ್ಯ ಕಟ್ ಮಲ್ಪುಲೆಕ ಮಲ್ಪುಜಿ. ಮೇರ್ ದಾದಪ್ಪ ದಿನೋಲ ಇತ್ತೆ ಒಂಜಿ ದಿನ ಕೋರಿ ತೋಜಪ್ಪ ಬೇರು, ಒಂಜಿ ದಿನ ಮೀನ್ ತೋಜಪ್ಪ ಬೇರು, ಒಂಜಿ ದಿನ ಪುಲಾವ್ ತೋಜಪ್ಪ ಬೇರು ನೆನ್ನುಡ್ಚಿ. ದಾದ ಪಂಡ ಯಾನೊಂದು ಇತ್ತೆ ಇಂಟ್ರೆಸ್ಟೆಡ್ ಉಲ್ಲೆ ವಿಡಿಯೋ ಮಲ್ಪೋಡು ಅಂದ್ ಏನಂಡಲ ನೆಟ್ ಮಲ್ಪುಗ ಪಂದ್. ಬೊಕ ಏನ ಪಂಡ ದಿನೋಲ ನಮ್ಮ ಟೊಮೆಟೊ ಸಾರೇ ತೋಜಪ್ಪಾರ್ಲ ಆಪುಜಿದೆ. ಏನಾಲ ಡಿಫ್ರೆಂಟ್ ಮಲ್ತುಂಡನೆ ವೀಡಿಯೋಲ ತೂಪೇರು.
ಉಂದೆನ್ ಇಂಚ ಕಟ್ ಮಲ್ತದ್ಲ ಪಾಡು. ಉಂದು ದಾಯ ಗೊತ್ತುಂಡು, ಎನ್ನ ಮಗಕ್ಕೋಸ್ಕರ ಇತ್ತೀತ್ ಮಲ್ಲ ಕಟ್ ಮಲ್ಪುನು. ಅರೆಗ್ ಬೀನ್ಸ್ ಬೊರ್ಚಿಂಡ ದೆಪ್ಪರ ಆಪುಂಡತೆ, ಐಕ್ಕೋಸ್ಕರ. ಆ ಫ್ರೆಂಡ್ಸ್, ಉಂದೆನ್ ತರಕಾರಿ ಎಲ್ಲ ಪೂರ ಕಟ್ ಮಲ್ತದು ಬೊಕ್ಕ ತಿಕ್ಕೆ ಒಂದು ಪೂರ ಬಾಕಿ ಉಂಡು ಕಟ್ ಮಲ್ಪರ. ಜಿಯಾನನ ಟ್ಯೂಷನ್ ಎಲ್ಲ ಬುಡ್ದು ಬತ್ತ ಬತ್ತು ಈತ ಆರಾಮ್ಸೆ ಪುಲಾವ್ ಮಲ್ಪುಗ ಅಂದ್ ತರಕಾರಿ ಪೂರ ಕಟ್ ಮಲ್ತದು ಮೂಲ್ದಿಯೆ ನೀರು ಅರಿಯಾಡ್ ಪಂದ್. ಟೊಮೆಟೊಲ ನೀರುಳ್ಳಿಲ ಕಟ್ ಮಲ್ತೆ, ನೀರುಳ್ಳಿ ಫ್ರೈ ಮಲ್ಪರೆ ಬೋಡತೆ. ಬೊಕ್ಕ ಪುದೀನ ಕನಾರ ಪೋಯ್ಜಾನ ಕುಡೊರ ಎಂಕ್ ಉದಾಸೀನ ಆಂಡ್. ಬರೀತ ರೂಮ್ ಪಾತೆರ್ನ ಸೌಂಡ್ ಜ ಜೋರು ಕೇಂಡು ದಾಲ ಮಲ್ಪರ ಆಪುಜಿ. ಎನ್ನ ಸ್ವರ ನಿಕ್ಲೆ ಕೇಂಡು ಪಂದ್ ಯಾನ್ ಎನ್ನುವೆ. ಮೂಲು ಕೊತ್ತಂಬರಿ ತಪ್ಪು ಕಾಯಿ ಮುಂಚಿ ಪೂರ ರೆಡಿ ಮಲ್ತೆ ದೀಯ. ಮೂಲು ಶುಂಠಿ ಬೆಳ್ಳುಳ್ಳಿದ ಪೇಸ್ಟ್ ಉಂಡು, ಅದಕ್ಕೋಸ್ಕರ ಒಂದು ಪುಲಾವ್ದ ಮಸಾಲ ಬೊಕ್ಕ ಚಕ್ಕೆ ಬೊಕ್ಕ ಪಲಾವ್ ಪುಲಾವ್ ಕೆಲವುದಕ್ಲು ಪನ್ಪೆರ್ ಪಲಾವ್ ಒಂದು, ಐಕೋಸ್ಕರ ರೆಡ್ಲ ಪುದರ್ ಪನೊಂದುಲ್ಲ. ಇತ್ತೆ ಇರೇನ್ ಇಲ್ಲಿ ಕಟ್ ಮಲ್ದೆ. ಎಣ್ಣೆ ಒಂತೆ ಪಾಡಿಯೆ, ದಾಯೆ ಪಂಡ ಎನ್ನ ನೆಯ್ಯಿ ಉಂಡತೆ ಖಾಲಿ ಆವೊಂದು ಬೈದುಂಡು, ಐಕೋಸ್ಕರ. ಊರುಡ್ದಾನಿ ಕನದೈತೆ ಈತೆ ಒರಿದೆಂಡು. ಊರ್ದ ನೆಯ್ಯಿ ಉಂಡತೆ ಇಲ್ಲಡ ಮಲ್ಪುನ ಮಸ್ತ್ ಪರಿಮಳ ಇಪ್ಪುಂಡು. ಬೊಕ್ಕ ಕೊಜಪು ಖಾಲಿ ಒಂಜಿ ಪುದೀನ ಉಂಡು, ಬೊಕ್ಕ ಪೂರ ಉಂಡು. ಇತ್ತೆ ನಮ್ಮ ನೀರುಳ್ಳಿ ಪಾಡುಗ, ನೀರುಳ್ಳಿ ಎಡ್ಡೆ ಫ್ರೈ ಮಲ್ಪುಗ. ಇಂದೆನ್ ಅಂಚಿ ತಿರ್ಗದ್ಲ ಪ್ರಯೋಜನ ದಾದ ಪಂಡ ಬೊಗ್ಗುಂಡು ಮಲ್ಲೆ ಉಂಡತೆ. ಯಾನ್ ಚಮಚ ಮಲ್ಲದಿತ್ತ ನನ್ನ ಕೈಕ್ ಪಟ ಪಟ ಅಂದ್ ರಟ್ಟೊಂದುಂಡು. ನೀರುಳ್ಳಿ ಎಡ್ಡೆ ಫ್ರೈ ಆಡ ಅಪಗ ಎಡ್ಡೆ ಪರಿಮಳ ಬರ್ಪುಂಡು. ಇನಿ ದಾದನ ಜೋಕುಲ್ನಲ ಸೌಂಡ್ ಜೋರು ಉಂಡು, ಇಜ್ಜಿಂಡ ಪೂರ ಅಕಲ್ನಕಲ್ ಇಲ್ಲಡೆಲ್ಲ ಇಪ್ಪೆರ್ ಏರೆ ಗೊತ್ತೀನಿ. ಚೂರು ಮೊಬೈಲ್ ಪಿರದೀಗ ಎಂದಲ ಸಿಂಪಲ್ ಅದೇ ಮಲ್ಪುನು, ದಾದ ಪಂಡ ಹೆಚ್ಚ ಐಕ್ ಅವು ಉಂದು ಪೂರ ಪಾಡ್ದ್ ಮಲ್ಪುಜಿ.
ನೀರುಳ್ಳಿ ಫ್ರೈ ಆವೊಂದುಂಡು. ಏನ್ ನೀರುಳ್ಳಿ ಪ್ರತಿಯೊಂಜಿ ಎಕ್ಲ ಕಮ್ಮಿದೆ ಪಂಡ್ ಪಂಡ ಎಂಕ್ಲೆನ ಇಲ್ಲ ರಡ್ಡ್ ಜನ ನೀರುಳ್ಳಿದ ನೀರುಳ್ಳಿ ಅಕುಲು ಪಜ್ಜಾಂಡಲ ಏತ್ಲ ತಿನ್ಪೇರು. ಇಂಚ ಬೇಯ್ಪುಂಡತೆ ನೀರುಳ್ಳಿ ಅಕ್ಲೆಗ್ ಇಷ್ಟ ಆಪುಜಿ. ಮೀನ್ದ ಕಜ್ಪುಗ್ಲಾತೆ ಏಪೊಗರ ಪಾಡಿಂಡ ಐಕ್ಲ ಪನ್ಪೇರು ದಾಯೆ ನೀರುಳ್ಳಿ ಪಾಡ್ನು ಕಡೆನಾ ಪಾಡುನು ಬಾಯಿಗೆ ತಿಕ್ಕೊಂಡು ಅಂಚಾದ್ ಯಾನ್ ಎಂಕ್ ನೀರುಳ್ಳಿದ ಖರ್ಚಿಜ್ಜಿ ನಿಜ ತೂವರ ಪಂಡತೆ. ಯಾನ್ ಏನ ಹೆಚ್ಚ ನೀರುಳ್ಳಿ ಕನತ್ ದೀವೊಡುಂದು ಇಜ್ಜಿ ಎಂಕ್. ದಾಯೆ ಪಂಡ ಮೂಲು ನೀರುಳ್ಳಿ ತಿನ್ಪುಜೆರತೆ. ಇತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡ್ದ. ಅಬ್ಬಾ ಶುಂಠಿ ರಟ್ಟೊಂದುಂಡು ಕೈಟ್. ಇತ್ತೆ ಕಡೆತ್ತೈತೆ ಮಸಾಲ ಅವು ಪಾಡಿ. ಎಂಕ್ ವೀಡಿಯೋ ಮಲ್ಪುನಾಗ ಓ ದುಂಬು ಪಾಡೋಡು ಓ ಪಿರ ಪಾಡೋಡು ಮಸ್ತ್ ಕನ್ಫ್ಯೂಷನ್ ಆಪುಂಡು. ನೆತ್ತ ವಾಸನೆ ಪೂರ ಪಾಡ್ ಎನ್ನಾತಿಗೆ ಯಾನ್ ಮಲ್ಪುವೆ ಅಪಗಂಡಲ ಎಂಕ್ ಆತುಂದಾಪುಜಿ. ಎಂಕ್ ವೀಡಿಯೋಡು ಅಯ್ಯೋ ಯಾನ್ ಸರಿ ಮಲ್ತೊಂದುಲ್ಲೆನಾ ಇಜ್ಜೆನಾ ಅಂಚ ಆಪುಂಡು. ಇತ್ತೆ ಟೊಮೆಟೊ ಎಲ್ಲ ಪಾಡಿಯೆ, ನನ ತರಕಾರಿ ಎಲ್ಲ ಪಾಡೊಲಿ. ತರಕಾರಿ ಪಾಡೋಡು ದುಂಬು ನಮ ಮಸಾಲ ಪಾಡ್ರೆ ಉಂಡು. ಒಂದೊಂಚೂರು ಉಂದು ಆವಡ್ ಚೂರು ಉಪ್ಪು ಪೂರ ಪಾಡ್ವೇನು. ಇತ್ತೆ ಒಂಜಿ ಹದ ಒಟ್ಟು ಉಪ್ಪು ಪಾಡ್ದು ಬಿಟ್ಟೆ. ಇತ್ತೆ ಏನ ಮಲ್ಪುಗ ಪಂಡ ಒಂದು ಮಸಾಲೆಲ್ಲ ಪಾಡ್ಗ, ಬೊಕ್ಕ ಕೊಜಪು ಪಾಡ್ಗ. ಬೇತೆ ಪೂರ ಬೇತೆ ಬೇತೆ ನಮ್ಮನೆ ಮಲ್ಪೇರಿ. ಯಾನೊಂಜಿ ಸಿಂಪಲ್ ಅದಿಂಚ ಮಲ್ತೊಂದುಲ್ಲೆ. ಚೂರು ಒಂದು ಗರಂ ಇತ್ತೆ ತೂಲೆ ಒಂಚೂರು ಚೂರು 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 ಪರಿಮಳ ಬರೋದುಂಟು. ಒಂದೊಂಚೂರು ಇತ್ತ ಆತಿಗೆ ಕೊದ್ದಿ ಒಂದಿಪ್ಪಾಡು ಕೊಜಪ್ಪಾಡಿ ಇತ್ತುಂಡತ್ತೆ ತರಕಾರಿ ಪಾಡೊಂದಿಲ್ಲೆ. ತರಕಾರಿ ಪಾಡ್ದು ಒಂತೆ ಫ್ರೈ ಮಲ್ಪುಗ ನಾನು. ಒಂಜಿ ರಡ್ಡ್ ನಿಮಿಷ ಇಂಚ ಡಕ್ಕಂದಿಪ್ಪೆ. ಇದನ್ನು ಪೂರ ಒರ ದೆಕ್ಕರ ಪಾಡುವೆ. ಚಮಚ ಒಂಜಿ ಪುರ್ದು ಇತ್ತೆ ತೂಲೆ ಒಂತೆ ನೀರು ಪೂರ ಪಾಡಿಯೆ, ತರಕಾರಿ ಪೂರ ಪಾಡಿ ಬೊಕ್ಕ ಮುದುವಲಿ ಅರಿಲ್ಲ ಲುಂಬೊಂದುಲ್ಲೆ ಮೂಲು. ಅರಿ ಪಾಡೊಂದುಲ್ಲೆ ಅಂತೆ. ತುಲೆ ಇತ್ತೆ ಅರಿಲ ಪೂರ ಪಾಡಿಯೆ ಒಂಜಿ ರೌಂಡ್ ಮಿಕ್ಸ್ ಮಲ್ಪೆ ಬೊಕ್ಕ ಮಿಕ್ಸ್ ಮಲ್ಪರ ಪೋಪುಜಿಂದ್. ಇತ್ತೆ ಅವು ಕೊದ್ದೆ ಒಂದುಂಡು ನುಪ್ಪು. ನಾನಂತ ಟೈಮ್ ದೆತ್ತೊಂಡ ತಿನ್ನ ಬಾಜನಲ ಮೂಲು ಪೂರ ದೆಕ್ಕದ್ ಪಾಡಿಯೆ. ಕಿಚನ್ ಇಂಕ್ ಕ್ಲೀನ್ ದೀದಾಂಡ್. ಕಿಚನ್ ಕ್ಲೀನ್ ಇತ್ತು ಎಡ್ಡೆ ಆಪುಂಡತೆ. ಅಂಚ ನಾನು ಉಂದು ಆನಾಗ ಇಂಕ ಟ್ಯೂಷನ್ ಪೋದು ಜಿಯಾನಲ್ಲೇ ತೊಂಬರ್ರ ಪೊರ್ತಾಪುಂಡು. ಅಂಚ ಬೊಕ್ಕ ಪಂಡ ನೆಟ ಎಣ್ಣೆ ಗುಚ್ಚಿದ್ದುಂಡು. ಈ ಜಿಯಾನ್ ಈನಾಂಡಲಿನ ಮಸ್ತಿ ಮಲ್ಪೆತೆ ಅಲ್ಪ ಏನಾನ ಎಣ್ಣೆ ಗುಚ್ಚಿದೆ ಒಂಚೂರು ಒಚ್ಚುವೆ ಐರ್ದ್ ಬೊಕ್ಕ ತಿಕ್ಕುವೆ ದಾದ ಪಂಡ ಅವು ತೂಯ ತೂಪೆತೆ ಅಪಗ ನಿಂಗೆ ಕೆಲಸ ಮಲ್ತ್ ಬುಡಿ ಎಂಡ ಆಪುಂಡು. ಬೊಕ್ಕ ಬೊಕ್ಕ ದೀಯಂಡ ಕೂಡ ಮದತ್ ಪೋಪುಂಡು. ಅಂಚ ಅದು ಒರ ಒಚ್ಚಿದ್ ಬೊಕ್ಕ ತೊಜಪಾವೆ ನಿಕ್ಲೆ ಪುಲಾವ್ ಎಂಚ ಆತಂದ್. ಪುಲಾವ್ದಂತ ಪರಿಮಳ ಬರೊಂದುಂಡು. ಪುಲಾವ್ ಪಲಾವ್ ರಡ್ಲ ಪನ್ಪೆ. ನಾನು ಇವರ ಮಲ್ತಿತ್ತೆ ಅಪಗ ಪಂದಿತ್ತೀರು ಆ ಪುಲಾವತ್ತು ಪಲಾವ್ ಒಂದು ಕೆಲವುದಕುಲು ಪಂದಿತ್ತೀರು ಪಲಾವ್ ಒಂದು ಎಂಕೆ ಸರಿ ಗೊತ್ತುಜಿ ಎಂಕುಲು ಪುಲಾವ್ ಪುಲಾವ್ ಅಂದ್ ಪನ್ಪುನು. ಅಂಚಾದ್ ಯಾನ್ ಪುಲಾವ್ ಅಂದ್ ಪನ್ಪುನು. ಪರಿಮಳ ಬರೊಂದುಂಡು.
ದಾದ ಪಂಡ ಅರಿ ಒಂಚೂರು ಬೇಯರ ಬಾಕಿ ಉಂಡು. ಅಂಚ ಅದು ಗ್ಯಾಸ್ ಎಲ್ಲ ದೀದ್ ಬಿಡ್ತೆ. ಬೊಕ್ಕ ಹೆಚ್ಚ ಬೇಯ್ಪಾವಲೆ ಕಲಿಜಿ ಪಾಯಸ ಬೊಕ್ಕ ಅಂಚ ಒಂತೆ ಬೇಯ್ಪಾದ್ ಬೊಕ್ಕ ಡಕ್ಕನ್ ದೀದ್ ಬುಡ್ಪೆ. ಪುಲಾವ್ ರೈಸ್ ಎಂಚ ಆತಂಡು ಮಸ್ತ್ ಎಡ್ಡೆ ಆತಂಡು. ರೈಸ್ಲ ಮುದ್ದೆ ಮುದ್ದೆ ಪೂರ ದಾಲ ಇಜ್ಜಿ. ಕೋಡೆದ ವೀಡಿಯೋ ಕಂಟಿನ್ಯೂ ಮಲ್ತೊಂದುಲ್ಲೆ. ಕೋಡೆದ ಪುಲಾವ್ ಮಲ್ತ್ಲೆ ಇನಿ ಮಧ್ಯಾಹ್ನ ಮುಟ್ಟ ಬತ್ತಂಡು ಎಂಕ್ಲೆಗ್. ಜಿ ಅನ್ನ ಪೊಪ್ಪಲ ಪುಲಾವೆ ಕೊನೊತ್ತೇರು. ಬೊಕ್ಕ ಏನ ಪಂಡ ಇನಿತೆ ಒರಿದನ ಒಂತೆ ಉಂಡು ನನ್ನಲ ಒಂತೆ ಯಾನ್ ಪಾಡೊಂದಿತ್ತೆ. ಎನ್ನಲ ಹೊರತೆ ಇಲ್ಲದ ಪೂರ ಕೆಲಸ ಅಂಡು ಇತ್ತೆ ನನ್ನ ಬಂಜಿ ಒಂಜಿ ಗಟ್ಟಿ ಮಲ್ಪುಗ ಅಂದ್. ಐರ್ದ್ ಬೊಕ್ಕ ವೀಡಿಯೋ ಎಡಿಟ್ ಮಲ್ಪುನ ಕೆಲಸ ಉಂಡು. ತುಲವು ತನ್ನಾತೆಗೆ ಗಾಡಿ ಬೊಬ್ಬೆ ಪಾಡೊಂದುಂಡು. ದಾದನ ಉಂಡ ಇಲ್ಲದಲೆ ಯಾನ್ ಮುಟ್ಟನ್ನೆ ಪೋತುಜಿ ಮುಲ್ತಲೆ ತನ್ನಾತೆಗೆ ತನ್ನಾತೆಗೆ ಗಾಡಿ ಸೌಂಡ್ ಅವನುಂಡು. ಅವು ಮಿತ್ತ ದೀದಿತ್ತತೆ ಆಯ್ತಾತೆ ಮಿತ್ತೆ ಬಂದ್ ಮಲ್ಪುಲ್ಲ ಓಲು. ಒಂದೊಂಜಿ ವಿಚಿತ್ರ ಅಂದೆ ಪನೊಲಿ. ಅಲ್ಪ ಏನಲ್ಪ ಮುಟ್ಟರ್ಲ ಪೋತುಜಿ ಅನ್ನ ಅತ್ತಂಡ ದಾಲ ಮಲ್ಪರ್ಲ ಪೋತುಜಿ ಏರೆ ಗೊತ್ತು ಏನಕ್ಕೆ ಅಂದ ಸೌಂಡ್ ಆಂಡ್ ಅಂದ. ಅವು ಬುಡ್ದು ಬುಡ್ಕ ಐನಿತೆ ತಿರ್ತದ ಇದು ಬುಡಿಯ ತೂಕ ನೆಟ್ಟೆ ದಾಲ ಸೌಂಡ್ ಆಪುನ ತೂಕ ಅಂದ್. ಬೊಕ್ಕ ಅವೇನ ಪಂಡ ಅವ್ಲು ಜಿಯಾನ್ ಸರಿ ಬಂದ್ ಮಾಡ್ತಿತ್ತಿಜ್ಜನ ನನ್ನ ಅಂಚಾದ್ ಈತ ಬಂದ್ ಮಲ್ತದೀಯ. ಕೋಡೆದ ವೀಡಿಯೋಗು ವ್ಯೂಸ್ಲ ಜಾಸ್ತಿ ಪೋತುಂಡು, ಐರ್ದ್ಲ ಜಾಸ್ತಿ ಸಬ್ಸ್ಕ್ರೈಬರ್ಲ ಆತುಂಡು. ಎಂಕ್ ಮಸ್ತ್ ಖುಷಿ ಆಂಡ್ ಅವೆಗ್. ಯಾನ್ ಗಡಿ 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 ಮೊಬೈಲ್ ತೂವೊಂದಿತ್ತೆ. ದಾದ ಪಂಡ ಒರ ತೂಪತೆ ಅಪ ಒಂತೆ ಜಾಸ್ತಿ ಆದಿಪ್ಪುನ ಸಬ್ಸ್ಕ್ರೈಬರ್ ಒಂತೆ ಪೊರ್ತನ ಕೂಡ ತಡೆಯುಜ್ಜಿ ತೂವರ ತುಕ ಏತಾಂಡ್ ಅಂದ್. ಅಂಚ ಕೋಡೆ ಹೈಯೆಸ್ಟ್ ಅಂದ್ ಪನೊಲಿ ಈತ್ ಟೈಮ್ ಬೊಕ್ಕ ಸಬ್ಸ್ಕ್ರೈಬ್ ಜಾಸ್ತಿ ಆತುಂಡು ಹೈಯೆಸ್ಟ್ ಕೋಡೆನೆ ಅಂದ್. ಬೊಕ್ಕ ಏನ ಪಂಡ ಯಾನ್ ಇನಿಲ ಪನೊಂದುಲ್ಲೆ ನಿಕುಲು ಪೂರ ಜನ ಏರ್ ಪೂರ ನನಲ ಸಬ್ಸ್ಕ್ರೈಬ್ ಮಲ್ದಿಜಾರ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪುಲೆ, ಇಂಚನೆ ಸಪೋರ್ಟ್ ಮಲ್ಪುಲೆ. ದಾಯೆ ಪಂಡ ಎಂಕ್ಲ ಒಂಜಿ ಬಲ ತಿಕ್ಕಿಲೆಕ ಆಪುಂಡು. ಪಂಡ ಎಂಕ್ಲ ದುಂಬು ಪೋರ ಒಂತೆ ಎಡ್ಡೆ ಆಪುಂಡು ನಿಕ್ಲು ಈತ್ ಸಪೋರ್ಟ್ ಪೂರ ಮಲ್ಪುನಗ. ಬೊಕ್ಕ ಏನ ಪಂಡ ಆಯ್ನತ್ ಬೇಗ ತ್ರೀ ಕೆ ಎಲ್ಲ ಕಂಪ್ಲೀಟ್ ಮಲ್ಪೆ ಪನ್ಪುನ ನಂಬಿಕೆ ಎಲ್ಲ ಬರೊಂದುಂಡು. ದಾದ ಪಂಡ ಇನಿಲ ಏನಿತೆ ಇನಿತ ವೀಡಿಯೋಡ್ಲ ಸಬ್ಸ್ಕ್ರೈಬರ್ ಪೂರ ಜಾಸ್ತಿ ಆಂಡ ದಾಲ ಹೆಚ್ಚದಾಲ ಇಜ್ಜೆನ ತ್ರೀ ಕೆ ಕಂಪ್ಲೀಟ್ ಆರ ನನ್ನ ಒಂತೆ ಇಪ್ಪುನು. ಐಕೆ ಪನ್ಪುನಿ ಯಾನ್ ಪ್ಲೀಸ್ ಏರ್ ಪೂರ ನನಲ ಸಬ್ಸ್ಕ್ರೈಬ್ ಮಲ್ದಿಜಾರ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪಲೆ, ಎಂಕ್ ಸಪೋರ್ಟ್ ಮಲ್ಪಲೆ ಪಂದ್. ಮಸ್ತ್ ಟೈಮ್ ಹಿಡ್ದೊಕ ಆಸೆ ಪಾಡೊಂದುಲ್ಲೆ ತ್ರೀ ಕೆ ಬೇಗ ಮಲ್ಪೊಡು ತ್ರೀ ಕೆ ಮಲ್ಪೊಡು ಅಂದು. ಎಂಕ್ ಒಂಜಿ ಮಲ್ಲ ಟಾರ್ಗೆಟ್ ದಾದ ಪಂಡ ಫೈವ್ ಕೆ ಮುಟ್ಟಾಂಡಲ ಮಲ್ಪೊಡು ಅಂದು.
ಇದು ಅವು ಮಸ್ತ್ ಟೈಮ್ ತಾಗತ್ತೆ. ಇತ್ತೆ ಅಟ್ಲೀಸ್ಟ್ ಯಾನ್ ತ್ರೀ ಕೆ ಕೈತಲುಲ್ಲೆ. ಅಂಚಾದ್ ಯಾನ್ ನಿಕ್ಲೆಡ ಮಾತೆರ್ಡಲ ರಿಕ್ವೆಸ್ಟ್ ಮಲ್ತೊಂದುಲ್ಲೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ತ್ ಸಪೋರ್ಟ್ ಮಲ್ಪಲೆ. ಬೊಕ್ಕ ಏನ ಪಂಡ ಏನ ಉಪ್ಪುದ ಬಟ್ಟಲ್ಲ ಮೂಲೆ ಉಂಡುದ್ಲೆ. ಬೊಕ್ಕ ಯಾನ್ ಏನಲ್ಲ ಪಾತೆರ್ರ ಪೋಪೆತೆ, ಏನಲ್ಲ ಪಂಡ್ರ ಪಂಡ ಇಂಕ ಏನಲ್ಲ ಖುಷಿ ಇಟ್ಟು ಏನಲ್ಲ ಪಂಡ್ರನೆ ಆಪುಜಿ. ಐನ್ ಎಂಚ ಪನೊಡು, ಒಲ್ತು ಸುರು ಮಲ್ಪೊಡು ಅಂದ್ ಏನೊಂಜಿ ವೀಡಿಯೋ ಮಲ್ಪುಂಡು ಪತ್ತಿ ಇರುವ ಸರ್ತಿ ಡಿಲೀಟ್ ಮಲ್ಪೆನ ದಾದನ ಪಂಡ ಇಂಚ ಪೂರ ಇಂಚ ನಾರ್ಮಲ್ ಯಾನ್ ವ್ಲಾಗ್ ಪೂರ ಮಲ್ಪೆತಿತ್ತೆ ಎಕಾಡ್ ಮುಟ್ಟ ನಿಕುಲು ತೂವೊಂದಿತ್ತಾರೆ ಅವು ಅಂಡಲ ಇಂಕ ಆತುಂದು ಆಪುಜಿ. ಏನಲ್ಲಿತ್ತೆ ನಿಕ್ಲೆ ನೋಟು ಖುಷಿತ ವಿಷಯ ಶೇರ್ ಮಲ್ಪೊಡು ಪಂಡ ಎಂಚ ಪಾತೆರೊಡು ಅಂದ್ ಆಪುಜಿ ಅಂಚ. ಆ ಫ್ರೆಂಡ್ಸ್ ಬೊಕ್ಕ ಒಂಜಿ ದಾದ ಪಂಡ ಜಿಯಾನ್ಗ್, ಹಾ ಜಿಯಾನ್ ಕೂಡ ಯಾನ್ ಹೀರೋ ಲೆಕ್ಕ ತೋಜುವೆ ನನ್ ಕೇನ್ಯೈಕ್ಲ ಮಸ್ತ್ ಜನ ಜಿಯಾನ್ ಹೀರೋ ಜೀನ ಜಿಯಾನ್ ಹೀರೋ ಪಂದ್ ಪಂತಾರೆ. ಯಾನ್ ಜಿಯಾನ್ಗ್ಲ ಪನೊಂದಿತ್ತೆ ಬಾಬಾ ಇರೆಗ್ಲ ಇಂಚೆ ಪನೊಂದುಲ್ಲೇರಂದ ಆಗ್ಲಂತೂ ಮಸ್ತ್ ಖುಷಿ ಆತಂಡ್. ಮಾತೆರೆಗ್ಲ thank you. ಎನ್ನ ಫ್ಯಾಮಿಲಿಗೆ ನಿಕ್ಲು ಇಂಚೆನೆ ಮೋಕೆ ಮಲ್ಪಲೆ ಪಂದ್ ಯಾನ್ ಕೇನ್ವೆ. ಬೊಕ್ಕ ದಾದ ಪಂಡ ಇನಿತ ವೀಡಿಯೋ ನಮ್ಮ ಇಡೆಗೆ ಎಂಡ್ ಮಲ್ಪುಗ. ಎಲ್ಲ ಹೊಸ ವೀಡಿಯೋದೊಟ್ಟು ಬರ್ಪೆ. ಒಂಜಿ ದೂರನ ಪಾರ ಉಂಟು ಇಂಕ್ ತೂಕ ಪನ್ಪೆ ನಿಕ್ಲೆ ದೂರ ಏನ ಕತೆ ಪೂರ ಅಂದ್. ಮಾತೆರೆಗ್ಲ ಬಾಯ್ ಬಾಯ್.